ಇದೀವಿ.
Hi, welcome back to my YouTube channel. See, ಇವರೆಲ್ಲ ನನ್ನ ಫ್ರೆಂಡ್ಸ್ ಆಯ್ತಾ.
ಹಾಯ್.
ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಾ?
ಹ್ಮ್
ಆ, ನಾಳೆ ಹ್ಯಾಪಿ ನ್ಯೂ ಇಯರ್ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಹೋಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಬರ್ತಾ ಇದೆ.
ಬಾರೋ ಮುಂದಕ್ಕೆ, ಕಾಣಿಸ್ತಾ ಇಲ್ಲ ನೀನು.
ಸೊ ಈ ವರ್ಷನ ಕಳ್ಕೊಂಡು ಮುಂದೆ ಹೋಗೋಂಥ ದಿನ ಕ್ಷಣದಲ್ಲಿ ನಾವಿದ್ದೀವಿ. ಓ ಮೈ ಗಾಡ್, ಏನಾಗ್ತಾ ಇದೆ ಏನಾಗ್ತಾ ಇದೆ? ಸಿ, ಚಾಕ್ಲೇಟ್ ಯಾರು ಕೊಟ್ಟಿದ್ದು ಗೊತ್ತಾ? ಯಾರು ಕೊಟ್ಟಿದ್ ಪ್ರೇಮ?
ಏನೋ ಬಿದ್ದೈತಪ್ಪ.
ಗ್ಲಾಸು.
ಏನಾಗ್ಬೇಕು ಪ್ರೇಮ?
ಮಗಳೇಮ್ಮ.
ಪ್ರೇಮ ಮಗಳು
ಆಗಳಪ್ಪ,
ಯಾಕಮ್ಮ ಬೀಗ ಮನೇದು
ಅಂದ್ರೆ ಗೊತ್ತು, ಅವಳ ಬಾಯಿಂದಲೇ ಹೇಳಿ ಅಂತ ಅಷ್ಟೇ, ಇನ್ನೇನಿಲ್ಲ ಆಯ್ತಾ.
ನನ್ ಮಗಳು.
ಗ್ಯಾರಂಟಿ ಅವ್ರ ಮಗಳೇ,
ಗ್ಯಾರಂಟಿ ಅವ್ರ ಮಗಳೇ, ಡೌಟೇ ಇಲ್ಲ ಅದ್ರಲ್ಲಿ.
two hundred percent.
Two hundred percent. ಏನ್ ಪ್ರೇಮ? ಸಿ, ಏನಾದ್ರು ಮಾತಾಡ್ರಮ್ಮ.
ಹಾಯ್ ಹಾಯ್, ತಿಂಡಿ ಆಯ್ತಾ?
ಹಾ, ಆಯ್ತು.
ಇನ್ನು ಚಾಕ್ಲೇಟ್
ನೀರ್
ಶಿವು ಏನು
ಅಪ್ಪ, ತಿಂಡಿನೇ
ಕುಡಿದ್ರಾ?
ಕೊಡ್ಸಿಲ್ಲ,
ತಿಂದಿಲ್ಲ.
ಎದ್ದಿದ್ದೀರಾ ಎಲ್ಲ?
ಎಲ್ಲ ಎದ್ದಿದೀವಿ
ಹಾ, ನೀರ್ ಕುಡಿದ್ರಾ? ನೀರ್ ಕುಡೀರಿ, ಚಾಕ್ಲೇಟ್ ತಿನ್ರಿ ಚೆನ್ನಾಗಿ.
ಸುಂದ್ರೇಶು
ಕೆಳಗಡೆ ಬಿದ್ದೋಯ್ತಂತೆ.
ನೋಡಿ. ಚಾಕ್ಲೇಟ್ ಫಸ್ಟ್ ಸೊ ಎಂಡಲ್ಲಿ ನಮ್ಗೆ ಹೊಸ ವರ್ಷದ ಎಂಡಲ್ಲಿ ಸಿಗ್ತಾ ಇರ್ತಕ್ಕಂಥ ಫಸ್ಟ್ ಚಾಕ್ಲೇಟ್ ಇದು, ಫಸ್ಟ್ ಸಿಹಿ ಇದು.
ಎಲ್ಲಾರು ಪ್ರೋಗ್ರಾಮಿಗೆ ಬನ್ರಿ ನೀಟಾಗಿ.
ಚಾಕ್ಲೇಟ್.
ಹೌದಪ್ಪ, ಅಂದ್ರೆ ಬೆಳಗ್ಗೆಯಿಂದ ಕೊಟ್ಟಿರೋದು
ಅಲ್ಲ, ಲಾಸ್ಟ್ ಚಾಕ್ಲೇಟು ಲಾಸ್ಟ್.
ಅಲ್ಲ, ಅದೇ ಇಯರ್ ಎಂಡಲ್ಲಿ ಸ್ಟಾ
ಲಾಸ್ಟ್ ಚಾಕ್ಲೇಟಾ ನನಗೆ.
ಅಲ್ಲ, ಇನ್ನೊಂದು ಇನ್ನೊಂದು ತಿನ್ಬಿಡೋಣ.
ಹಾ ಹೌದು, ಫಸ್ಟ್ ಅಂಡ್ ಲಾಸ್ಟ್. ಯಾಕಂದ್ರೆ ಆ, ಒಂದ್ ಮಗು, ಅದ್ರಲ್ಲೂ ನನ್ನ ಫ್ರೆಂಡ್ ಮಗು ಕೊಡ್ತಾ ಇರ್ತಕ್ಕಂಥ ಫಸ್ಟ್ ಚಾಕ್ಲೇಟ್ ಆಗತ್ತೆ, ಲಾಸ್ಟ್ ಆಗ್ಬಾರ್ದು.
ಸಣ್ಣ ಮಗು, ಮೂರನೇ ಕ್ಲಾಸ್ ಮಗು.
ಮೂರನೇ ಕ್ಲಾಸ್ ಮಗು, ಚಿಕ್ಕ ಮಗು, ಎಳೆ ಮಗು ಆಯ್ತಾ.
ಏ ಇಲ್ಲ ಇಲ್ಲ, ಇಲ್ಲಿ ಕೇಳಿಸ್ಲಿಲ್ಲ,
B com student,
ಕೇಳಿಸ್ಲಿಲ್ಲ.
ಆ ಏ ಏನಾದ್ರೂ ಮಾತಾಡ್ರಪ್ಪ.
B com student.
ಆಕ್ಚುಲಿ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ,
ಏ ಶಿವು, ಮುಖ ತೋರ್ಸು ಶಿವು, ಸ್ವಲ್ಪ
ಈಗ.
ಸಿಕ್ಕಿರುವಂತ ಖುಷಿಯಲ್ಲಿ, ಎಕ್ಸೈಟ್ಮೆಂಟ್ ಅಲ್ಲಿ ನಮ್ಗೆ ಏನ್ ಮಾತಾಡೋದು ಗೊತ್ತಾಗ್ತಿಲ್ಲ ನಮ್ಗೆ.
ಸ್ವಲ್ಪ ಮುಖ ತೋರ್ಸು ಶಿವು ಅಂತ ಆಯ್ತಾ. ತುಂಬಾ ಗಾಂಭೀರ್ಯ ಇರ್ತಕ್ಕಂಥ ಹುಡುಗ, ಮಾತೆತ್ರ ಅರ್ಥ ಆಯ್ತಾ ಅರ್ಥ ಆಯ್ತಾ ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಬರೋದು.
ಖಂಡಿತವಾಗ್ಲಿಲ್ಲ. See, that is a connected word.
ಹಾ, ಕನೆಕ್ಟೆಡ್ ವರ್ಡ್, ಓಕೆ, ಸಿಂಬಾಲಿಕ್ ವರ್ಡ್, ಓಕೆನಾ.
Connect ಮಾಡೋದಕ್ಕೆ ಹೇಳ್ತೀವಿ ನಾವು ಅಷ್ಟೇ, ಇನ್ನೇನಿಲ್ಲ.
ಹಾ, ಸಿ ಪಾನಿ ಅಂತ. ಏನಕ್ಕೆ ಪಾನಿ ಅಂದ್ರೆ ಪಾನಿಪುರಿ ಪಾನಿ ಅಂತ, ಓಕೆನಾ.
ಹ್ಮ್ ಅವರು ತುಳಸಿ ಮೇಡಮ್ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದಾರೆ ನಮ್ಮ ಗ್ರೂಪ್ಗೆ.
ಸೊ ಬಿಕಮ್ ಬೇಬಿ ಅಂತ. ಇವಾಗ ನಿನ್ನೆ ಅಷ್ಟೇ ಹುಟ್ಟಿದ್ದು, ಇವತ್ತಷ್ಟೇ ಬೆಳ್ದಿದ್ದು.
ಮೇಡಮ್ ಅವ್ರು ಇವಾಗ ಬಂದಿದ್ದಾರೆ. ಸೊ ಹಂಗಾಗಿ ನಮ್ಗೆ ಇವಾಗ ಇತ್ತೀಚೆಗೆ ಗೊತ್ತಾಗ್ತೈತೆ ಅವರು ಒಬ್ರು ತುಳಸಿ ಮೇಡಮ್ ಅವರು, ಎಚ್ ಎಸ್ ತುಳಸಿ ಅಂತ.
ಹೌದೌದು. ಸೊ ಅಲ್ಲಿ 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 ಫೇಸಸ್ ಅಂದ್ರೆ ಯಶ್ ಆಯ್ತಾ.
ಅವನಿಗೆ ತಲೆನೋವು ಬಂದೈತಿ ಇವತ್ತು.
ಆ, ತಲೆನೋವು ಬಂದಿದ್ರು ಕೂಡ ಒನ್ ಅವರ್ ಅಲ್ಲಿ ಅದನ್ನೆಲ್ಲ ಕ್ಯೂರ್ ಮಾಡ್ಕೊಂಡು ಬಂದಿರ್ತಕ್ಕಂತ ಹುಡುಗ.
ಹಾ, ಪಾಪ ಏನೇನ್ ಮಾಡ್ಕೊಂಡ ಅವನ್ ಕಷ್ಟ, ಅವನ್ ಬಾಧೆ ಏನೇನ್ ಮಾಡ್ಕೊಂಡ ಬಂದ.
ಸೊ ಇಲ್ಲಿ ಗಂಗಾ ಅಂತ, ಗಂಗಾ ಗಂಗಾ ಗಂಗಾ,
ಹಾ, ಇವ್ರು ಗಂಗರತ್ನ ಅವರು ಟೆನ್ ಮಿನಿಟ್ಸ್ ಅಲ್ಲಿ ರೆಡಿ ಆದ್ರ
ಹಾಯ್
ಆಯ್ ಗಂಗಾ,
ಅವರು.
ಹಾಯ್.
ತೋರ್ಸು ಗಂಗಾ ಫೇಸ್ನ.
ಹ್ಮ್
ನಿನ್ನೆ ಅಷ್ಟೇ ಅಲ್ಲ, ಮೊನ್ನೆ ಅಷ್ಟೇ ಟ್ರಿಪ್ಗೆ ಹೋಗಿ ಬೆಳಿಗ್ಗೆ ಅಷ್ಟೇ ಇಲ್ದಿರೋರು, ಅದಕ್ಕೆ ಹಿಂಗಾಗಿರೋದು.
ಏ ಟ್ರಿಪ್ ಔಟ್ ಬಂದಿದ್ದೀನಿ, ಅದಕ್ಕೆ ಬ್ಲಾಕ್ ಆಗಿದ್ದೀನಿ, ಇಲ್ಲಾಂದ್ರೆ ವೈಟ್ ಇರ್ತಾ ಇದ್ದೆ.
ಏ ಇಲ್ಲಪ್ಪ, ನಾನು ವಿಡಿಯೋದಲ್ಲಿ ಬರೋರೆಲ್ಲ ಯಾಕೋ ಗೊತ್ತಿಲ್ಲ ಬ್ಲಾಕ್ ಬ್ಲಾಕ್ ಆಗಿ ಕಾಣ್ತಾವ್ರೆ ಇವ್ರನ್ನೆಲ್ಲ ಬಿಟ್ಟು.
ಹಾ, ಇದನ್ನ ಇದು ಮಾಡು. ಓಕೆ.
ಇಲ್ಲಿ ಬಿದ್ದೋಗಿದೆ.
ಅದೇನು ಆಗಿಲ್ಲ. ಹ್ಮ್ ಸೊ ದೂರದಲ್ಲಿ ಇಟ್ಕೊಂಡು ನೋಡ್ಬೇಕು ಆಯ್ತಾ.
ಹ್ಮ್
ಕ್ಯಾಪ್ಚರ್ ಮಾಡಿದ್ರೆ ನಾವೆಲ್ಲ
ಗೊತ್ತಿದ್ರು ನೋಡಿ ಹೇಳಿಲ್ಲ.
ಆಚೆ ಬಿಡೋಣ,
ಚೆನ್ನಾಗಿ ಕಾಣೋದು ಆಯ್ತಾ.
ಹ್ಮ್ ಖಾರ ಹಾಕ್ಬಿಡಣ.
ಆಚೆ ಬಿಡೋಣ.
ಹೊಸ ಮೊಬೈಲ್ ಕೊಡಿಸ್ತೀಯಾ ಶಿವು?
ಏ ಖಂಡಿತವಾಗಲೂ ಕೊಡ್ಸೋಣ.
ಏ ಖಂಡಿತ ಕೊಡ್ಸೋಣ.
ಪ್ರೋಗ್ರಾಮ್ ಮುಗ್ದಾದ್ಮೇಲೆ, ಪ್ರೋಗ್ರಾಮ್ ಮುಗ್ದಾದ್ಮೇಲೆ ಮಾಡೋಣ.
ಆ ಆ, ದುಡ್ಡೇ ತೋರ್ಸಲ್ಲ ನೀನು, ಏನಿಲ್ಲ ಇಲ್ಲ ಇಲ್ಲ ಅಂತೀಯ.
ಅಲ್ಲ, ಕೊಡ್ತೀರಲ್ಲ ನೀವೇ ದುಡ್ಡು? ಅಲ್ಲ, ನೀವೇ ದುಡ್ಡು ಕೊಡ್ತೀರಲ್ಲ?
ಅಂದ್ರೆ ಏನು, ನಾವ್ ಇನ್ವೆಸ್ಟ್ ಮಾಡಿ ನಾವೇ ತಗೊಳ್ಳೋದಾ?
ಅಲ್ಲ, ನಾನ್ ಕೊಡಿಸ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡಿ ನೀವು.
ಇಲ್ಲ, ನೀವು ಕೊಡೋದು. ಹಾ, ನೀವು ಅವ್ರು ಕೊಡಿಸ್ತಾರೆ ಅಷ್ಟೇ.
ಏನ್ ಪ್ರಾಣಿ ನೀನ್ ಕೊಡಿಸ್ತೀಯ ಹೋಗ್ಲಿ.
ಪಾಡಿ ಚಾಕ್ಲೇಟ್ ತುಂಬಾ ಬಿಸಿ.
ಚಾಕ್ಲೇಟ್ ಚಾಕ್ಲೇಟ್ ಬಿಸಿ
ನಾವು ಕೊಡಿಸ್ತೇವೆ ಪಾನಿಪುರಿನ.
ನೋಡಿ, ಸಮಾಧಾನವಾಗಿ ಸಮಾಧಾನದ ಉತ್ತರವನ್ನ ಕೊಡ್ತಾ ಸಮಾಧಾನಕರವಾಗಿರ್ತಕ್ಕಂತ ಹುಡುಗ ಪಾನಿ, ಆಯ್ತಾ?
ಅವನು ಸಮಾಧಾನಕರ ಬಹುಮಾನ ಅವನಿಗೆ.
ಏನ್ ಪಾನಿ ಅರ್ಧ ಕವರ್ ಆಗ್ತಾ ಇದೆಯಾ?
ಸ್ಪೆಕ್ಸ್ ಕಲ್ದೋದ್ರೆ ಇವರೇ ಕೊಡ್ಸ್ಬೇಕು, ನೀವೇ ಕೊಡ್ಸ್ಬೇಕು. ಸ್ಪೆಕ್ಸ್ ಕಲ್ದೋದ್ರೆ
ಏನ್ ಟಿಫನ್? ಹೌದು ಪ್ರೇಮ, ನೀನ್ ಬರೋವರೆಗೂ ಟಿಫನ್ ಬಗ್ಗೆ ಯಾರು ಮಾತಾಡಿಲ್ಲ ಪ್ರೇಮ, ಯಾರು ಮಾತಾಡಿಲ್ಲ.
ನಾವು ಏನು ಮಾಡಿಲ್ಲ ಟಿಫನ್. ಸರಿ ನಡಿ, ಹೋಗೋಣ ತಿಂಡಿ.
ಚಾಕ್ಲೇಟ್ ಟಿಫನ್, ಚಾಕ್ಲೇಟ್ ತಿಂದಿದ್ದೆ ಟಿಫನ್ ಅಪ್ಪ ನಮ್ಗೆ.
ಚಾಕ್ಲೇಟೇ ಟಿಫನ್. ಹಾ
ನೋಡಿ, ಇದೊಂದು ಕಿಡ್ಸ್ ಇದೆಯಲ್ಲ ಇದು, ಈ ಪಾಪಿ
ತಗೋಪ್ಪ ಪಾನಿ, ಹಂಗಿಟ್ಕೋ, ನಾವೆಲ್ಲ ಕಪ್ಪು ಕಾಣಿಸ್ತೀವಿ
ಕಿಡ್ಸ್ಗೆ ಕಿಡ್ಸ್ಗೆ ಏನ್ ಗೊತ್ತಾ,
ಗರ್ಲು ನಮ್ಗೆಲ್ಲ ಚಾಕ್ಲೇಟ್ ಕೊಟ್ಟಿದ್ದಾಳೆ.
ಹಾ
ಪಾಪ ಸುಂದರೇಶನ್ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟೈತೆ.
ಯಾರಿಗೆ? ಹಾ
ಅದಕ್ಕೆ ಪಾಪ ಅಂಕಲ್ ತಲೆನೋವು ಅಂತ ಹೇಳ್ತಾವ್ರೆ.
ಹ್ಮ್
ಆ, ಬೆಳಗಿಂದ ಸರಿಯಾಗಿ ಮಾತಾಡಿಲ್ಲ.
ಹ್ಮ್
ನಾನು ಇಯರ್ ಎಂಡ್ ಅಲ್ಲಿ ಅವ್ರಿಗೊಂದ್ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಚಾಕ್ಲೇಟ್ ತಂದಿರೋದು ಅವನಿಗೆ.
ನಾನು ಏನಿಲ್ಲ ಮಗ, ಹಿಂಗನ್ನ
ಹ್ಮ್ ಹ್ಮ್
ಅವನಿಗೆ ಅಂದ್ರೆ ಮೀನ್ಸ್ ಎಲ್ಲಾರ್ಗು ಕೊಡ್ತಾ ಇದ್ದಾಳ ಅಷ್ಟೇ.
ಕುಂಕುಮ ಆಗೋಯ್ತು.
ಓಕೆ ಓಕೆ, ಸರಿ ಸರಿ.
ಬಿಡಿ ಹೋಗ್ಲಿ.
ಸೊ ಸ್ಟೇ ಟ್ಯೂನ್, ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳೋದ್ರ ಮೂಲಕ ನಿಮ್ಮನ್ನ ಮೀಟ್
ಅದನ್ನ ಏನನ್ನ ಮಾಡಿ ತೆಗಿಯೋಣ ಅಂತ ಇದ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಏನೇನೋ ಆಗ್ತದೆ, ಹೇಳ್ತೀವಿ ಹೇಳ್ತೀವಿ, ವೆಯ್ಟ್ ಮಾಡ್ರಿ.
ಆಗ್ತೀನಿ.
ವೇಟ್ ಮಾಡಿ.
Okay, stay tune with me. ಪೂಜೆ ಎಲ್ಲ ಮಾಡೋದೆಲ್ಲ ಡೌಟು, ನಮಗೂ
ನಿನಗೆ ಏನಂದ್ರೆ ಏನಂದ್ರೆ ಏನು ಮಾಡಿರ್ಲಿಲ್ಲ
ಡೌಟ್ ಅಲ್ಲ, ಅಲ್ಲ ಡೌಟ್ ಅಲ್ಲ, ಕನ್ಫರ್ಮ್ ಮಾಡಲ್ಲ.
ದೇವ್ರಿಗೂ ತುಂಬಾ ದೂರ. ಕನ್ಫರ್ಮ್ ಮಾಡಲ್ಲ,
ಮಾಡೋದೇ ಇಲ್ವಾ?
ಅದೇ ಅಷ್ಟೇಳಿ.
ಪೂಜೆನೆ ಮಾಡಲ್ವಾ?
ಇಲ್ಲ ಮಾಡಲ್ಲ.
ಟೋಲಲ್ಲೇನೆ ಅಲ್ಲಿ ರೈಟ್
ಏನನ್ನ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗ್ಬಿಟ್ಟಿದೀಯಾ?
ಏ ಹಾಗಲ್ಲ, ಕಮ್ಯುನಿಟಿ ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಹೌದಾ?
ಟೋಲಲ್ಲಿ ರೈಟ್
ಸಾರಿ.
ಇಲ್ಲ ಹಾಗೆ.
ಹೋಗ್ಬಿಟ್ಟಿದ್ದ ಹುಡುಕ್ತಿದ್ದೀನಿ.
ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಧನ್ಯವಾದಗಳು.
ಹಾ
ನಾವು ಇವಾಗ ಸಂಜೆ ಆರು ಗಂಟೆ ಆಗಿದೆ.
ಹಾ
ನಾವು ಇವಾಗ ಹೋಗಿ ಅಲ್ಲಿ ಮನೆಯಲ್ಲಿ ಹೋಗಿ ಊಟ ಮಾಡೋಣ ಅಂತ ಅನ್ಕೊಂಡಿದೀವಿ.
ಸಂಜೆ ಆರು ಗಂಟೆ ಆಗಿದ್ಯಾ?
ಹೌದೌದು ಆಗಿದೆ.
ಸುಳ್ಳು ಆಯ್ತಾ? ನನ್ನ ಯೂಟ್ಯೂಬ್ ಅಲ್ಲಿ ಆಯ್ತಾ ಸುಳ್ಳಿಗೆ ಅವಕಾಶ ಇಲ್ಲ, ನಿಜ ಮಾತ್ರ ಹೇಳ್ಬೇಕು.
ಅಲ್ಲ ಸುಳ್ಳಲ್ಲ, ಅದು ಸುಳ್ಳಲ್ಲ ಅದು,
ಎಡಿಟ್ ಮಾಡ್ಬಿಡೋದಿಲ್ಲ
ಈಗ ಹನ್ನೊಂದು
ಎಡಿಟ್ ಮಾಡ್ತೀನಿ ಬಿಡು.
ಅಷ್ಟೇ.
ಅಲ್ಲ ಸುಳ್ಳಲ್ಲ ಅದು,
ಯಾಕೆ ತಲೆ ಕೆಡ್ಸ್ಕೊಂತೀಯ? ಎಡಿಟ್ ಮಾಡು.
ಹಾ ಬೆಳಿಗ್ಗೆ ಎಷ್ಟು ಗಂಟೆ ಆಗಿದೆ ಕರೆಕ್ಟ್ ಆಗಿ ಹೇಳು ಶಿವು.
ಖಂಡಿತ ಸುಳ್ಳಲ್ಲ ಅದು. ಅಲ್ಲ ಕರೆಕ್ಟಾಗಿ
ಹನ್ನೊಂದು ಗಂಟೆ ಆಗಿದೆ.
ಹಾ
ಹನ್ನೊಂದ್ ಗಂಟೆ.
ಅವನ್ನೇ ಕೇಳಪ್ಪ ಹಂಗಾರೆ, ನಮಗೆ ಟೈಮ್ಸ್ ಗೊತ್ತಿಲ್ಲ.
ಈಗ ನಮ್ಮ ಸ್ನೇಹಿತರ ಮನೆಗೆ ಹೋಗ್ತಾ ಇದ್ದೀವಿ, ವಿಜಯಲಕ್ಷ್ಮಿ ಅವ್ರ ಮನೆಗೆ.
ಮನೆಗೆ? ಹಾ, ಯಾರ ಮನೆಗೆ?
ವಿಜಯಲಕ್ಷ್ಮಿ ಅವ್ರ ಮನೆಗೆ ಗುರುವಂದನ ಕಾರ್ಯಕ್ರಮಕ್ಕೆ ಆಹ್ವಾನಿಸಕ್ಕೆ ಹೋಗ್ತಾ ಇದ್ದೀವಿ.
ಹಾ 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 ಸೊ ಟೋಲ್ ಬರ್ತಾ ಇದೆ, ಟೋಲ್ ಪೇ ಮಾಡ್ಬೇಕು ಇವಾಗ.
Oh my God, I can't believe this.
Sundaresh ಏನಾದ್ರು ಮಾತಾಡು.
ಸುಂದರೇಶ್ಗೆ ತಲೆನೋವು.
ಇಕ್ಕಟ್ಟಲ್ಲಿದ್ವಿ, ನಮ್ದು ಪರಿಸ್ಥಿತಿ ಇಕ್ಕಟ್ಟಾಗ್ಬಿಟ್ಟಿದೆ ತುಂಬಾ.
ನಮ್ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ತುಂಬಾ ಚಿಕ್ಕ ಹುಡುಗ, ತುಂಬಾ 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 ಚಿಕ್ಕ ಹುಡುಗ, ಏನು ಗೊತ್ತಿಲ್ದಿರ್ತಕ್ಕಂಥ ಮುಗ್ಧ
ಸುಂದರೇಶು ಸ್ವಲ್ಪ
ಸುಂದರವಾಗಿರುವಂತ
ಎಸ್ ಎಲ್ ಸಿ ಅಲ್ಲೇ ಮೆಚೂರ್ಡ್ ಆಗಿದ್ದವನು.
ಆಯ್ತಾ? ಹಾ
ಸುಂದರೇಶು ಸ್ವಲ್ಪ ತುಂಟ.
ಎಸ್ ಎಸ್ ಎಲ್ ಸಿ ಅಲ್ಲೇ
ಎಮ್ಮೆ ನಿಂಗೆ ಹೇಳಿದ್ದು ಸ್ವಲ್ಪ ತುಂಟ ಸುಂದರೇಶು,
ಹಾ
ತುಂಟ ಗೊತ್ತಿತ್ತು.
ಎಲ್ರಿಗೂ ಗೊತ್ತಿದ್ದು, ಏನು ಮಾಡಕ್ಕಲ್ಲ, ಆದ್ರೂ ಚೆನ್ನಾಗಿ ಓದ್ತಿದ್ದ ಅವನು.
ಹಾ
ನೀನ್ ಯಾರು ಗೊತ್ತಾಗ್ಲಿಲ್ಲಪ್ಪ ನಮ್ಗೆ ಅಂತಂದ್ರು. ಆಮೇಲೆ ನಮ್ಮನ್ನ ಆಯ್ತು ಬಿಡಿ ಸಹ ಅಂದೆ ನಾನು.
ಓಕೆ.
ಸರ್ ನಾನು ಶಿವಕುಮಾರ್ ಅಂತ ಸರ್, ಸಣ್ಣ ಪುಟ್ಟದಾಗಿ ಏನೋ ಕೆಲಸ ಮಾಡ್ಕೊಂಡಿದ್ದೀನಿ ಸರ್, ಕೂಲಿ ಮಾಡ್ತಾ ಇದ್ದೀನಿ.
ಮ್ಯಾಥ್ಸ್ ಸರ್ ಹೆಸರೇನು?
ನಾ ಎಂ ಎನ್ ಎಂ
ಮೆನ್.
M N.
Narayanappa.
ಹಾಂ ಏನೋ ನೀವು ಮ್ಯಾಥ್ಸ್ ಟೀಚರ್ ನೋಡಿ ಐದು ಗಂಟೆ ಎದ್ದು, ಏಯ್ ಮರಿಬೇಡ್ರಿ,
ಮಾಮ ರೈಟ್ ಕಟ್ಟಾಗಣ,
ಎಮ್ ಎನ್ ಅಂತ ಗೊತ್ತು,
ಏ
ಇಲ್ಲಿ ರೈಟ್ ಕಟ್ಟಾಗ,
ಕನ್ಫರ್ಮೇಶನ್ಗೆ ಹೇಳ್ದೆ ಅಷ್ಟೇ.
ನಾರಾಯಣಪ್ಪ ಅಮ್ಮ,
ಏ ಮರಿಬೇಡ್ರಿ
ಅಲ್ಲ,
ರೈಟ್ ತಗೊಂಡು
ಇಂಚೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ, ಹೆಸರುಗಳು ಗೊತ್ತಾಗ್ಬೇಕು.
ಕನ್ಫರ್ಮೇಶನ್ಗೆ ಅಷ್ಟೇ ಎಂ ಎನ್ ಅನ್ನೋದು. ಹೌದು.
ಮರಿಬೇಡ್ರಿ ದಯವಿಟ್ಟು, ಅವ್ರನ್ನ ಮರಿಬೇಡ್ರಿ ಅಮ್ಮನ್ನ.
ಏನು ಮರೆಯಲ್ಲ ಪಾಪ, ನಾಲ್ಕು ಗಂಟೆಗೆ ಎದ್ದು ನಮ್ಮನ್ನು ಕರೆಸ್ಕೊಂಡು ಆ ಎಷ್ಟು ಎಫರ್ಟ್
ಹ್ಞೂ ಹಾಂ ಮತ್ತೆ ಎಷ್ಟು ಎಫರ್ಟ್ ಹಾಕಿದ್ದಾರೆ ಪಾಪ.
ಇಲ್ಲಿ ರೈಟ್.
ಹಾಕಿದಾರಪ್ಪ.
ಕಾರು
ಎಷ್ಟು ಜನ ಅಟೆಂಡ್ ಆಗಿದ್ದೀರಾ? ಹೌದು ಸರ್ ಕ್ಲಾಸ್ಗೆ ಟ್ಯೂಷನ್.
ಯಾರಿಗೆ?
ನಾನಾಗಿದ್ದೀನಿ.
ರೈಟು.
ನಾನು ಅಟೆಂಡ್ ಆಗಿದ್ದೀನಿ.
ನಾನು ಅಟೆಂಡ್ ಆಗಿದ್ದೀನಪ್ಪ.
ಅಲ್ಲ, ನೀವು ಅಲ್ಲೇ ಹೆಸರುಘಟ್ಟದಲ್ಲಿದ್ರಿ, ನಾವು ಕುಕ್ನಳ್ಳಿಯಿಂದ ತೋಟಕೆರೆಯಿಂದ ಬರೋದು ತುಂಬಾ ಕಷ್ಟ
ಹ್ಮ್
ಹಾ, ಅಯ್ಯೋ
ಇತ್ತು.
ಹ್ಮ್ ಹೌದು.
ಸದ್ಯ ಆ ಕ್ಲಾಸ್ ತಗೊಂತ ಇದ್ರು ಅಂತಾನೆ ಗೊತ್ತಿಲ್ಲ. ಏನ್ ಮಾಡ್ತೀರಾ ಗೊತ್ತಾ? ವಾ
ನಾವ್ ಇವತ್ತೇ ಲಾಸ್ಟ್ ಅನ್ಕೊಂಡಿದೀವಿ,
ಇವತ್ತೇ ಲಾಸ್ಟ್, ಇವತ್
ಯಾವ್ದನ್ನೇ ಆಗ್ಲಿ ಪ್ರೊಫೆಷನಲ್
ಇವ್ರು ನಾಳೆ
ಲಾಸ್ಟ್.
ಮಾಡ್ಬೇಕು.
ಅಂತಾಳಲ್ಲಪ್ಪ.
ಅಲ್ಲ, ಮೊದ್ಲು ನೀವು ಬಂದ್ಬಿಟ್ಟು ಸಿಕ್ಬಿಟ್ಟಿದ್ರೆ ನಿಮ್ಮ ಯೂಟ್ಯೂಬ್ಗೆ ಒಳ್ಳೆ ಕಂಟೆಂಟ್ ಕೊಡಿವಿ ನಾವು.
ಈ ವರ್ಷದ ಇವತ್ತು ಲಾಸ್ಟ್.
ಹಾ, ಅದೇ
ಛೇ, ಎಂತ ಕಂಟೆಂಟ್ ಮಿಸ್ ಆಯ್ತು ಗೊತ್ತಾ ನಿಮ್ದು?
ಛೇ, ಎಂತ ಮಿಸ್ ಮಾಡ್ಕೊಂಡ್ವಿ.
ಹಿಟ್ಟು ತಿಂದೋ, ಅನ್ನ ತಿಂದೋ, ಸಾರು ತಿಂದೋ, ಬರೀ ಊಟ ತಿನ್ನೋದೇ ಕೆಲಸ
ಹ್ಮ್ ಮುದ್ದೆ ತಿಂದ.
ಆಮೇಲೆ ಚಿಕನು ಬಿರಿಯಾನಿ.
ಆಗ್ಬಿಟ್ಟಿತ್ತು.
ಹಾ
ಅಯ್ಯಯ್ಯೋ,
ಕೆಲವೊಂದ್ ಕಡೆ ಉಪವಾಸ ಇದ್ದೀವಿ,
ನನ್ ಮೊಬೈಲ್ ಅಲ್ಲ, ನಂದು ಯೂಟ್ಯೂಬ್ ನಾನ್ ವೆಜ್ ನಾನ್ ವೆಜ್ ಮಯ.
ಏ ಎಲ್ಲೂ ಉಪವಾಸ ಎಲ್ಲೂ ಇಲ್ಲ.
ತೆಗ್ದೆ ಅಂದ್ರ
ಅವಶ್ಯಕ ಅವಶ್ಯಕತೆ ಬಂದ್ರೆ ಬಿಡೋದೇ
ಹಾ
ಏ
ಇಲ್ಲ.
ಹಾ ಹೌದಾ?
ಸಾಧ್ಯನೇ ಇಲ್ಲ.
ಏನ್ ಅನ್ಕೊಂಡ್ಬಿಟ್ಟಿದೀರಾ?
ನೀವ್ ಒಂದ್ ಕಾಲ್, ನಮ್ಮಮ್ಮ ಒಂದ್ ಕಾಲ್.
ಇಲ್ಲಿ ಜಾಗಕ್ಕೋಸ್ಕರ ಗಲಾಟೆ ಆಗ್ತಾ ಇತ್ತು ಅದಕ್ಕೆ.
ಚೆನ್ನಾಗೈತೆ ಅಮ್ಮ.
ಹೌದಾ?
ಹ್ಮ್ ಯಾಕೋ ಅಯ್ಯೋ, ಅದಿದ್ರೇನೆ
ಅದಕ್ಕೆ ಲಾಂಗ್ ಮಚ್ಚ ಏನಕ್ಕೆ ಬೇಕು?
ನೀವ್ ಒಂದ್ ಕಾಲ್.
ಚೆನ್ನಾಗಿರೋದು. ಸುಮ್ ಸುಮ್ನೆ ಜಗಳ ಆಡ್ಬಾರ್ದು.
ನಾನು ಕುಂಕುಮ ಮೆತ್ತುತ್ತೀನಿ.
ಜಾಗಕ್ಕೋಸ್ಕರ ಎಲ್ಲೆಲ್ಲ ಜಗಳ ಆಡ್ತಾರೆ ಕಣ್ರಿ.
ಅದು ಏನಾಯ್ತು ಗೊತ್ತಾ,
ಹಾ, ಅದಕ್ಕೆ
ಇಲ್ಲ,
ಸನ್ಗ್ಲಾಸ್ ಅಲ್ವಾ ಹಿಂಗ ಆಯ್ತು ಅಷ್ಟೇ.
ಬರೀ ಜಾಗಕ್ಕೆ ಜಗಳ ಆಗೋದು.
ಅದು ಹಿಂದೆ ಬಿಡಿ, ಏನು ಆ- ಏನು ಯಾರು ಏನು ನೋಡಲ್ಲ ಹಿಂದೆ.
ಕಾಣಿಸಲ್ಲ, ಗೊತ್ತಾಗಲ್ಲ.
ಹಾ, ಏನಿದೆ ನೋಡಲ್ಲ.
ಅದು ಕುಂಕುಮ ಹೋಗ್ಬಿಟ್ಟೈತೆ.
ಓಕೆ ಓಕೆ, ಅದು ಒಂದ್ಸರಿ ತಗೊಂಡ್ರೆ ತಗೊಳಲ್ಲ ಅದು.
ಏ, ಅದು ಫೋಟೋ
ಅದು ಫೋನ್ ಕಾರ್ಡ್.
ಈ
ಹೇಳು ಗಂಗಾ, ಏನಾದ್ರು ಮಾತಾಡು ಗಂಗಾ.
ಎಷ್ಟು ದೂರ ಬರೋ ಕಣ ಇಲ್ಲಿಂದ?
ಹಾ,
ಆಂಟಿ ನಾನು ಕೊಟ್ಟಿ ಚಾಕ್ಲೇಟ್ ತಿಂದಿರಲಿಲ್ಲ.
ಪ್ಲಾಂಟೇಶನ್.
ಮೆಲ್ಟ್ ಆಗಿದೆಯಪ್ಪ.
ಹಾ,
ಇವಾಗ ಏನಾದ್ರು ಓಪನ್ ಮಾಡಿದ್ರೆ ಹಾ
ಆವಾಗ್ಲೇ ಮೆಲ್ಟ್ ಆಗಿರ್ಲಿಲ್ಲ,
ಅದು ತೋರ್ಸ್ರಿ, ತೋರ್ಸ್ಬಿಡ್ತೀನಿ ನೋಡ್ರಿ, ನಾನು ತಿಂತಾ ಇದ್ದೀನಿ
ಚಾಕ್ಲೇಟ್
ಅದು ಮೆಲ್ಟ್
ಚಾಕ್ಲೇಟ್ ಅಂತ.
ಸೊ
ಅಲ್ಲೇ ಜೆ ಪಿ ರೋಡ ರೈಟ್
ಆಗೈತೆ.
ಮೆಲ್ಟ್ ಆಗಿದೆ, ಆಮೇಲೆ ತಿಂತೀನಿ.
ಆಗಿ ಬರ್ಬೇಕಾ?
ಸದ್ಯಕ್ಕೆ ಬ್ರೇಕ್, ಶಾರ್ಟ್ ಬ್ರೇಕ್ ತಗೊಳ್ಳೋಣ.
ಅಲ್ಲ, ಹಂಗೆ ಹಂಗೆ ಇದು ಬಾಯ್
ಹಾ,
ಇನ್ನು ಕೊಡೋದಿಲ್ಲ ಟಿಫನ್, ಇದನ್ನೇ
ಆ ಕಡೆ
ಓಕೆ
ಮಾಡ್ಕೊಂಡ್ಬಿಡ್ತೀಯ
ತಿರುಗಿಸು, ಆ ಕಡೆ
ಓಕೆ.
ನೀನು.
ತಿರುಗಿಸು ನೋಡು. ಇಲ್ಲಿ ಇಲ್ಲಿದೆ ನೋಡು. ಹಾ, ಇದು ಇದು ಇದು
ಯಾವ್ದಿದು ಫಿಗರ್? ಯಾವ್ದಿದು?
ಹಾ,
ಇದೆಲ್ಲ
ಅದು cute cute baby doll.
ಅದೇ ಉಲ್ಕುಂಟೆಯಿಂದ ಇದಕ್ಕೆ ಬಂದು ಲೆಫ್ಟ್ ಕಟ್ಟಾದೆ ಬರ್ತಾ.
ಅದು ಫಿಗರಾ?
ಹಾ
ಆಮೇಲೆ ಅಲ್ಲಿ ಪಕ್ಕದಲ್ಲಿರೋದು?
ಇದು ಡಾಲು,
ಅದು ಡಾಲರ್ ಮಮ್ಮಿ.
ಹಾ,
ಇದು ಡಾಲ್ ಮಮ್ಮಿ, ಇದು ದೊಡ್ಡ ಡಾಲು,
ಹಾ ಹಾ
ನೋಡ್ರಿ,
ಇದು
ಹ್ಮ್
ಕ್ಯೂಟ್ ಡಾಲ್, ಇದು ಡಾಲು.
ಹ್ಮ್
ಕಾಲೋನಿ ಸಿಕ್ತು. ಕಾಲೋನಿಯಿಂದ ಮುಂದಕ್ಕ.
ಆಮೇಲೆ
ಆಮೇಲೆ ಅದ್ಯಾವ ಡಾಲು?
ಬಾಂಡ್ಲಿ.
ಇದು ಕಾಲೋನಿ ಅಂತ ಹೇಳು.
ಹಾ, ಹುಲ್ಕುಂಟೆ ಕಾಲೋನಿಯಾಗ ಇದ್ದೀವಿ ಈಗ. ಇಷ್ಟು ರೈಟ್.
ನೋಡು, ಆ ಕಡೆ ಕೂತಿರೋರು ಬಾಂಡ್ಲಿ ಡಾಲು, ಈ ಕಡೆ ಕೂತಿರೋರು serious
ಹ್ಮ್ ಹ್ಮ್
ಹಾ, ಆಯ್ತು ಆಯ್ತು.
doll, driving driving doll driving doll
serious doll. ಹಾ ಹಾ ಹಾ
ಹಾ, ಆಯ್ತು ಆಯ್ತು.
ನಮ್ಮನ್ನ
ನೀ ಅರ್ಥ ಆಗ್ಲಿಲ್ಲ ಯಶವಂತ್ ಅವ್ರಿಗೂ.
ಓಕೆ,
ಇಲ್ಲ, ನಾನೇನೋ ಪಾಪ ಇವನೇನೋ ಮಾತಾಡ್ತಿದ್ನಲ್ಲ.
ಹ್ಮ್
driving doll
ಆಯ್ತು.
ಏ ನೋಡ್ರಿ, ಎಷ್ಟು ನೋವು ಕೊಡ್ತೀರಾ.
ಹ್ಮ್ ಓಯ್
ಛೇ, ನಾನು ಎಷ್ಟು ಕಷ್ಟ ಬಿದ್ಕೊಂಡು ಡ್ರೈವ್ ಮಾಡ್ತಾ ಇದ್ದೀನಿ, ಎಲ್ಲ ನೀವು ನುಗ್ತಿದ್ದೀರಾ.
ಹ್ಮ್
ಬರ್ರಿ, ಎಲ್ಲ ಡ್ರೈವ್ ಮಾಡ್ರಿ.
ಕೊಡು.
ಕ್ಯಾಪ್ಚರ್ ಮಾಡ್ಕೊಳ್ಳಿ.
ಅಲ್ಲ, ಸುಮ್ಮನೆ ಇದು ನಾನು ಎಲ್ಲ ಎಡಿಟ್ ಮಾಡ್ಕೊಂತೀನಿ, ಇಷ್ಟೊಂದು ಹಾಕಲ್ಲ.
ಹಾ, ಅಷ್ಟ್ ಮಾತ್ರ ಹಾಕಿ.
ಇದ್ರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಷ್ಟು ಮಾತ್ರ ತಗೊಂತೀನಿ. ಹಾ
ಅದಕ್ಕೆ ಅವಳು ಅವಳು ಮಾತಾಡಿರೋದನ್ನ ಮಾತ್ರ ಎಡಿಟ್ ಮಾಡೋಳೆ, ಎಕ್ಸ್ಟ್ರಾ ವಾಯ್ಸ್ ಕೊಟ್ಟವಳೆ.
ಅಲ್ಲ, ಅದು ಎಡಿಟ್ ಮಾಡೋದು ಯಾಕೆ ಬೇಕು ಅಂತ
ಹ್ಮ್
ನೋಡ್ರಿ.
ಏ ನಿಧಾನ ನಿಧಾನ.
ಅಲ್ಲಿಂದ ನಾವು ನಾಲ್ಕು ಮನೆ ಹೋಗಿ ಆಹ್ವಾನ ಪತ್ರಿಕೆಗಳನ್ನು ಕೊಟ್ವಿ.
ಅಲ್ಲಿಂದ ನಮ್ಮ ಮನೆಯಲ್ಲಿ ಆತಿಥ್ಯವನ್ನ ಸ್ವೀಕಾರ ಮಾಡೋ ಅಂಥದ್ದು ಮಂಗಳವಾರ ಫಿಕ್ಸ್ ಆಗಿತ್ತು. ನಮ್ಮಣ್ಣ ಅತ್ತಿಗೆಗೆ ಹೇಳಿ ನಾವು ಅಡುಗೆಯನ್ನ ಮಾಡಿಸಿದ್ವಿ. ಇನ್ನು ಒನ್ ಅವರ್ ಬರೋದು, ಅಂದರೆ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನೋಡಿ, ಇದೇ ನಮ್ಮೂರು ಹೆಸರುಘಟ್ಟದಲ್ಲಿ ಇರ್ತಕ್ಕಂಥ, ಅದು ಕೆರೆ ಏರಿ ಮೇಲೆ ಇರ್ತಕ್ಕಂಥ ದುರ್ಗಾಂಬ. ಈ ದೇವ್ರೇ ನಮ್ಮೂರ್ ದೇವ್ರು ಅಂತಾನೂ ಹೇಳ್ಬೋದು. ಗ್ರಾಮ ದೇವತೆ ಬಿಟ್ರೆ ನೆಕ್ಸ್ಟ್ ಈ ದುರ್ಗಾಂಬನೇ ನಮ್ಮೂರ್ಗೆ ದೇವ್ರು. ಸೊ ದುರ್ಗಾಂಬದ ಮೆರವಣಿಗೆ ಎಲ್ಲನೂ ಹಾಕ್ತಾ ಇರುತ್ತೆ. ಷಣ್ಮಾತ್ಮ ಮತ್ತೆ ದುರ್ಗಾಂಬ ನಮ್ಮ ನಮ್ಮೂರಲ್ಲಿ ಇರ್ತಕ್ಕಂಥ ಮೇನ್ ದೇವ್ರುಗಳು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಅನಿತಾ ಬಂದು ಹ್ಯಾಡ್ ಆದ್ಲು. ಆ ಅದಾದ್ಮೇಲೆ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಏನು ಎಲ್ಲ ಸೆಲ್ಫಿಗಳನ್ನ, ಫೋಟೋಗಳನ್ನ ಮತ್ತೆ ಕೆರೆಯ ಒಂದು ಕೆಲವೊಂದು ಕ್ಯಾಪ್ಚರ್ಗಳನ್ನ ತಗೊಂಡು ಇಲ್ಲೂ ಸ್ವಲ್ಪ ಎಂಜಾಯ್ಮೆಂಟ್ ಅನ್ನೋದನ್ನ ಮಾಡಿದ್ವಿ. ದೇವಸ್ಥಾನದಲ್ಲಿ ಎಂಜಾಯ್ಮೆಂಟ್ ಪದನ ಯೂಸ್ ಮಾಡ್ಬೋದಾ ಅಥವಾ ಯೂಸ್ ಮಾಡಬಾರ್ದಾ ಗೊತ್ತಿಲ್ಲ. ಒಟ್ನಲ್ಲಿ ನಾವೆಲ್ಲ ಫ್ರೆಂಡ್ಸ್ಗಳು ಸೇರಿ ಈ ದೇವಸ್ಥಾನಕ್ಕೆ ಬಂದಿರೋ ಅಂಥದ್ದು ಆ ದೇವರೇ, ಆ ತಾಯಿನೇ ಕರ್ಸ್ಕೊಂಡಿರೋದು ಅಂತಾನೆ ಹೇಳ್ಬೋದು. ಸುಮಾರು ವರ್ಷಗಳು ಆಗಿತ್ತು ಈ ಒಂದು ದೇವಸ್ಥಾನಕ್ಕೆ ಬಂದು. ಸೊ ಬಂದ್ರು ಕೂಡ ಒಂದು ಐದು ನಿಮಿಷ ಕೂಡ ನಾನು ಇರ್ತಾ ಇರ್ಲಿಲ್ಲ. ಅದ್ರಲ್ಲೂ ನಮ್ಮ ಸ್ಕೂಲ್ ಫ್ರೆಂಡ್ಸ್ಗಳ ಜೊತೆ ಈ ದೇವಸ್ಥಾನಕ್ಕೆ ಬರ್ತೀವಿ ಅಂತ ನಾವ್ಯಾರು ಅನ್ಕೊಂಡಿರ್ಲಿಲ್ಲ. ಸೊ ಆಕಸ್ಮಿಕವಾಗಿ ನಾವು ವಿಸಿಟ್ ಮಾಡಿದ್ವಿ. ಆಕಸ್ಮಿಕ ಅನ್ನೋಕ್ಕಿಂತ ಹೆಚ್ಚಾಗಿ ಯಾವ್ಯಾವ ಟೈಮಲ್ಲಿ ಏನೇನಾಗ್ಬೇಕು ಆ ದೇವರೇ ನಿರ್ಧಾರ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಅದು ಇದೆ ಅಂತಾನೆ ಹೇಳ್ಬೋದು. ನೋಡಿ, ಸುಮಾರು ವರ್ಷಗಳ ಆದ್ಮೇಲೆ ಸೇರಿರ್ತಕ್ಕಂಥ ಫ್ರೆಂಡ್ಗಳ ಜೊತೆ ನಾವು ಕಳೀತಾ ಇರ್ತಕ್ಕಂಥ ಕ್ಷಣಗಳು, ಅದ್ರಲ್ಲೂ ನಮ್ಮೂರ್ ದೇವಸ್ಥಾನದಲ್ಲಿ ಅಂತಂದ್ರೆ ಸಂತೋಷವನ್ನೇ ಕೊಡುವಂತ ವಿಷಯ ಅಲ್ವಾ. ನೋಡಿ, ಎಲ್ಲಾರು ಕೂಡ ಇಲ್ಲಿ ಮಾತಾಡ್ತಾ ಇದೀವಿ, ಫೋಟೋಗಳನ್ನ ತಗೊಳ್ತಾ ಇದೀವಿ, ಇಲ್ಲೂ ಕೂಡ ತರಲೆಯನ್ನ ಮಾಡ್ತಾ ಇದೀವಿ.
ನೀನೇ ಸಖತ್
ಇದಕ್ಕೆಲ್ಲ ಸಾಕ್ಷಿಯಾಗಿ ನಿಂತಿರೋ ಅಂಥದ್ದೇ ನಮ್ಮೂರ್ ದೇವ್ರು ಅಂತಾನೆ ಹೇಳ್ಬೋದು.
ಚಂದ್ರೇಶ್ ಅವರು ಜೊತೆ ಇರೋರು ಭಾರಿ ಬಾಡಿ
ಸೊ ನನ್ನ ಸುಮಾರು ವರ್ಷಗಳ ಕನಸು ನನ್ಸಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಲ್ಲದೆ ನಾನು ಅಮ್ಮನ ಮನೆಗೆ ಏನು ಆತಿಥ್ಯವನ್ನ ಇಟ್ಕೊಂಡಿದ್ದೆ, ಸೊ ಅದು ಕೂಡ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಹೇಳಿದಾಗ ನಿಮ್ಮ ಮನೆಗೆ ಹೋಗ್ಬೋದಾಗಿತ್ತಲ್ವಾ ಅಂತ ಕೇಳಿದ್ರು.
ಅನಿತಾ ಮೇಡಮು ಅನಿತಾ ಮೇಡಮ್ ಬೆಂಕಿ ಅನಿತಾ ಆಗವ್ರಂತೆ ಇವತ್ತೆಲ್ಲ. ತುಳಸಿ ಅವರಿಗೆ ವಿವಾಹ ವಾರ್ಷಿಕೋತ್ಸವ ಶುಭಾಶಯಗಳು.
ಸೊ ಅದೊಂದಿನ ಇಟ್ಕೊಂತೀನಿ. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮನ ಮನೆಯಿಂದ ಸ್ಟಾರ್ಟ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಆಸೆ ಆಗಿತ್ತು.
ನಮ್ಮ ರತ್ನ ಗಂಗರತ್ನ ಅವರು ಇವತ್ತು ಭಾರಿ ಭಾರ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕಷ್ಟ ಬಿದ್ದು ಸಿಕ್ಕಾಪಟ್ಟೆ ತಲೆಗೆಟ್ಟು ಓ ಏನೇನೋ ಮಾಡಿ ಪಾಪ ಹನ್ನೆರಡು ನಿಮಿಷಕ್ಕೆ ರೆಡಿ ಆಗಿದ್ದಾರೆ.
ಆ ಆಸೆಗೆ ಇವರೆಲ್ಲ ಸ್ಪಂದಿಸಿ ಆ ಮಂಗಳವಾರ ಆ ಒಂದು ಆತಿಥ್ಯವನ್ನ ಸ್ವೀಕಾರ ಮಾಡುವಂತ ದಿನವನ್ನ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ನೋಡಿ, ಇವತ್ತು ಮಂಗಳವಾರ ಅಂದ್ರೆ ಟೂ ತೌಸಂಡ್ ಫಿಫ್ ಟ್ವೆಂಟಿ ಫೈವ್ಗೆ ಇಂದಿನ ದಿನ ಆ ಡಿಸೆಂಬರ್ ತರ್ಟಿ ಫಸ್ಟ್ ಅಂತಾನೆ ಹೇಳ್ಬೋದು.
ಬಹಳ ಧನ್ಯವಾದಗಳು, ಬಹಳ ಧನ್ಯವಾದಗಳು ಗಂಗರತ್ನ ಅವರೇ. ನಿಮಗೂ ನಿಮ್ಮ ಫ್ಯಾಮಿಲಿಗೂ ಹಾಗೂ ನಿಮ್ಮ ಯಜಮಾನ್ರು
ಸೊ ಈ ದಿನ ನಾವೆಲ್ಲರೂ ಸೇರಿರೋ ಅಂಥದ್ದು. ಸೊ ಈ ತರ ಎಲ್ಲ ಫೋಟೋಗಳನ್ನ, ಈ ರೀತಿ ಎಲ್ಲ ತರಲೆಗಳನ್ನ, ಈ ರೀತಿ ಹುಡುಗರ ಜೊತೆ ಹುಡುಗಿರ್ ಜೊತೆ ಯಾವುದೇ ರೀತಿಯ ಡಿಸ್ಕ್ರಿಮಿನೇಷನ್ ಬಾ ಏನು ತಾರತಮ್ಯ ಇಲ್ಲದೆ ಬೆರಿತೀವಿ ಅನ್ನೋದೆಲ್ಲ ಅದೇ ಸ್ಕೂಲ್ ಲೈಫ್ ಅಂತಾನೆ ಹೇಳ್ಬೋದು.
ಎಲ್ಲರಿಗೂ ಒಳ್ಳೇದು ಮಾಡಲಿ. ದುರ್ಗಮ್ಮನ ಎಲ್ಲರಿಗೂ ಆಯ ಆರೋಗ್ಯ ಕೊಟ್ಟು ಕಾಪಾಡಲಿ.
ಸೊ ಅಲ್ಲಿಂದ ನಾವು ನೋಡಿ ಒಬ್ಬ ನೋಡಿ ಇಲ್ಲಿ ಎಲ್ಲಾರ್ದು ಮುಖಗಳನ್ನ ನಾವು ಕ್ಯಾಪ್ಚರ್ ಮಾಡ್ಕೊಂತಾ ಇದೀವಿ.
ಕೆರೆ ಕಾಣಿಸ್ಬೇಕಲ್ಲ.
ಒಬ್ಬೊಬ್ರದೇ ಒಬ್ಬೊಬ್ರದೇ ಗಂಗಾ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಪ್ರೇಮ ಮಗಳಾಗಿರ್ಬೋದು, ಶಿವು ಆಗಿರ್ಬೋದು, ಪಾನಿ ಆಗಿರ್ಬೋದು, ಅನಿತಾ ಆಗಿರ್ಬೋದು, ಎಲ್ಲಾರ ಮುಖಗಳನ್ನ ಕ್ಯಾಪ್ಚರ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನೋಡಿ, ಇದೇ ನಮ್ಮ ಅಮ್ಮನ ಮನೆ. ಸೊ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದ್ರೆ ಎಮೋಷನಲ್ ಆಗಿ ಫೀಲ್ ಆದೆ. ಸೊ ನನ್ನ ಆಸೆ ಕೂಡ ಇದೇ ಆಗಿತ್ತು, ನಮ್ಮ ಅಮ್ಮನ ಮನೆಗೆ ಈ ಫ್ರೆಂಡ್ಸ್ ಎಲ್ಲ ಬರೋ ಅಂಥದ್ದು. ಸೊ ಶಿವು ಹೊರಗಡೆ ಏನೋ ಟ್ಯಾಬ್ಲೆಟ್ಸ್ ತರಕ್ಕೆ ಅಂತ ಹೋಗಿದ್ರು, ಅವ್ರಿಗೆ ಕೋಲ್ಡ್ ಆಗಿತ್ತು. ಅವ್ರು ಬರೋವರೆಗೂ ಸೊ ರಿಲ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ವಿ. ಅಡುಗೆ ಎಲ್ಲಾನು ಕೂಡ ರೆಡಿ ಇದೆ. ಸೊ ಊಟ ಮಾಡೋದೊಂದೇ ಬಾಕಿ ಆಗಿತ್ತು. ಬಿರಿಯಾನಿ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇವರೆಲ್ಲ ಬಿರಿಯಾನಿ ಬೇಡ, ಮುದ್ದೆ, ಅನ್ನ, ಸಾಂಬಾರು, ಕಬಾಬ್ ಬೇಕು ಅಂತ ಕೇಳಿದ್ರು. ಸೊ ಅದನ್ನೇ ಮಾಡಿರೋ ಅಂಥದ್ದು. ಊಟಕ್ಕೆ ಎಲ್ಲರೂ ಕಾಯ್ತಾ ಇದ್ವಿ. ಸೊ ಇನ್ನೇನು ಊಟ ಮಾಡೋದಷ್ಟೇ.
ಏನಾದ್ರು ಮಾತಾಡೋಣ, ಕಮೆಂಟ್ಸ್ ಕೊಡೋಣ.
ಹಾಯ್.
ಹಾಯ್.
ಹಲೋ,
ಮುದ್ದೆ ದಪ್ಪ ಆಯ್ತಾ ಚಿಕ್ಕ ಆಯ್ತಾ ಹೇಳ್ರಮ್ಮ.
ಕಬಾಬ್ ಮಾತ್ರ ಸೂಪರ್ ಆಗಿದೆ.
ಮಾತ್ರ ಕಬಾಬ್ ಮಾತ್ರ.
ಇನ್ನು ಸದ್ಯಕ್ಕೆ
ನಮ್ಗೆಲ್ಲ
ಸಾಂಬಾರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಕಬಾಬೇ ತಿಂತಾ ಇದೀವಿ.
ಕಬಾಬ್ ಅಂತೂ ಅನ್ಬೇಕು.
ಕಬಾಬ್ ಪ್ರಿಯರು ಶಿವಕುಮಾರ್, ಸುಂದರೇಶ್.
ಅದೆರಡು ಒಂದೇ ಅರ್ಥ ಬರುತ್ತೆ, ಅದು ಹೇಳೋ ರೀತಿ ಅಷ್ಟೇ ಚೇಂಜ್.
ಹ್ಮ್
ತುಂಬಾ ಚೆನ್ನಾಗಿದೆ.
ಹ್ಮ್
ಇನ್ನು ಕಬಾಬ್ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಕಬಾಬು.
ಹ್ಮ್
ತಿಂತಾ ಇದ್ದೀನಿ.
ಇವ್ರನ್ನೊಬ್ರು ಬಿಟ್ಟಿದ್ದೆ.
ನಿದ್ದೆ ಬಂದ್ರು ನಿದ್ದೆ ಬಿಟ್ಬಿಟ್ಟು ತಿಂತಾ ಇದ್ದೀನಿ.
ಕಬಾಬ್ ಪ್ರಿಯರ್ನ ಅವ್ರನ್ನೊಬ್ರು ಬಿಟ್ಟಿದ್ದೆ ನಾನು.
ತಿನ್ನಕ್ಕೋಸ್ಕರನೇ ನಿದ್ದೆ ಬಿಟ್ಟವ್ರೆ.
ದಿವ್ಯಾ, ಹೋಗೋ ತಟ್ಲಲ್ಲಿ ಒಂಚೂರು.
ತಿನ್ಬೇಕು ಅಂತಾನೆ ನಿದ್ದೆ ಬಿಟ್ಟಿದ್ದೀನಿ.
ಹ್ಮ್
ವಾಯ್ಸ್ ಹಾಳಾಗಿದೆ.
ಏನಾದ್ರೂ ಬಿಡಲ್ಲ ಕಬಾಬ್ ತಿನ್ನೋದು.
ಏನಾದ್ರೂ ಬಿಡಲ್ಲ ಕಬಾಬ್ ತಿನ್ನೋದು.
ಗಂಡನ್ ಬಿಟ್ರು ಬಿಡ್ತೀವಿ, ಕಬಾಬ್ ತಿನ್ನೋದ್ ಬಿಡಲ್ಲ.
ಇಲ್ಲ, ಗಂಡನೂ ಇರ್ಲಿ ಕಬಾಬು ಬೇಕು.
ಕಬಾಬ್ ತಂದಾಕರ ಯಾರು?
ಕಬಾಬ್ ತಂದಕ ಬೇಕೇ ಬೇಕು. ಕಬಾಬ್ ಇಲ್ಲ ಅಂದ್ರೂ ಸರಿನೇ, ಗಂಡ ಬೇಕು.
ಹೌದಾ?
ವಾ, ಪರವಾಗಿಲ್ಲ, ಕೊನೆಗೆ ಬಂದ್ರಪ್ಪ ಪಾಯಿಂಟ್ಗೆ.
ಹ್ಮ್ ಹ್ಮ್.
ಹ್ಮ್.